R S S ಇಲ್ಲ ಅಂದರೆ ನೀವು ಇರ್ತಾ ಇರಲ್ಲ, ನಿಮ್ಮ ಇಡೀ ಕುಟುಂಬನೇ ಇರ್ತಾ ಇರಲಿಲ್ಲ, ಎಲ್ಲ ಒಂದು ಕಡೆ ದಿಕ್ಕಾಪಾಲಾಗ್ತಾ ಇದ್ರಿ. ಇದ್ರ ಬಗ್ಗೆ ನೀವು ಬದಲು ನಿಮ್ಮ ಇತಿಹಾಸ, ನಿಮ್ಮ ಹಿಂದೆ ಪೂರ್ವಜರಿಗೆ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮೊದಲು ನಾನು ಯಾರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಯ್ತದೆ. ದೇಶಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಆರ್ ಎಸ್ ಎಸ್ನವ್ರ ಕೊಡುಗೆ ಇರ್ಬೋದು, ದೇಶದ ಅನೇಕ ನಾಯಕರುಗಳ ಕೊಡುಗೆ ಅಪಾರವಾಗಿದೆ. ಅದನ್ನು ಅರ್ಥ ಮಾಡ್ಕೊಳ್ತೀರ ಮಾತನಾಡ್ತಕ್ಕಂಥ ಬಾಲಿಶವಾದ ನಿಮ್ಮ ಹೇಳಿಕೆ, ರಾಜ್ಯದಲ್ಲಿ ನೀವು ಮಂತ್ರಿಗಳು ಅನ್ನೋದನ್ನು ಮರೆತು ಎಲ್ಲ ಒಂದು ಕಡೆ ಇನ್ನೊಬ್ಬರ ಬಗ್ಗೆ ಗದಾಪ್ರಹಾರ ಮಾಡ್ತಕ್ಕಂಥದ್ದು ನಡವಳಿಕೆ ಇದೆಯಲ್ಲ, ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ, ಇದು ನಿಮ್ಗೆ ಗೌರವನೂ ಕೊಡ್ತಕ್ಕಂಥದ್ದಲ್ಲ. ಒಂದು ಸತ್ಯ, ಆರ್ ಎಸ್ ಎಸ್ ಇತಿಹಾಸ ನಿಮ್ಗೆ ಗೊತ್ತಿದ್ದರೆ ನೀವು ಈ ರೀತಿ ಮಾತಾಡ್ತಾ ಇರಲ್ಲ. ಆರ್ ಎಸ್ ಎಸ್ ಇಲ್ಲ ಅಂದರೆ ನೀವು ಇರ್ತಾ ಇರಲ್ಲ, ನಿಮ್ಮ ಇಡೀ ಕುಟುಂಬನೇ ಇರ್ತಾ ಇರಲಿಲ್ಲ, ಎಲ್ಲ ಒಂದು ಕಡೆ ದಿಕ್ಕಾಪಾಲಾಗ್ತಾ ಇದ್ರಿ. ಇದ್ರ ಬಗ್ಗೆ ನೀವು ಬದಲು ನಿಮ್ಮ ಇತಿಹಾಸ, ನಿಮ್ಮ ಹಿಂದೆ ಪೂರ್ವಜರಿಗೆ ಆಗಿರ್ತಕ್ಕಂಥ ಆಗಿರ್ತಕ್ಕಂಥ ನೋವನ್ನು ನೀವು ಅರ್ಥ ಮಾಡಿಕೊಂಡು ಮಾತನಾಡೋದು ನಿಮಗೆ ಗೌರವ ತರ್ತದೆ. ಅದನ್ನು ಬಿಟ್ಟು ಇವತ್ತು ಏನು ಮಾತಾಡ್ತಾ ಇದ್ದೀರಿ, ಇದು ನಿಮಗೆ ಗೌರವ ಅಲ್ಲ. ನಾನು ಇದನ್ನು ಖಂಡಿಸ್ತೀನಿ. ಒಬ್ಬ ಮಂತ್ರಿಯಾಗಿ, ರಾಜ್ಯದ ಒಬ್ಬ ಸಚಿವರಾಗಿ ನೀವು ಈ ರೀತಿ ಜನರನ್ನು ಎಲ್ಲ ಒಂದು ಕಡೆ ಕತ್ತಲೆ ಕೋಣೆಯಲ್ಲಿ ಇಡ್ತಕ್ಕಂಥದ್ದು, ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ನಿಮಗೆ ಗೌರವ ತರೋದಲ್ಲ. ಇಂಥ ಬಾಲಿಶವಾದ ಹೇಳಿಕೆಗಳನ್ನು ಕೊಡೋದಕ್ಕೆ ಮುಂಚಿತವಾಗಿ ನಿಮ್ಮ ಇತಿಹಾಸ ಏನು, ನಿಮ್ಮ ಕುಟುಂಬ ಬಂದಂಥ ನಡೆದು ಬಂದ ದಾರಿ ಏನು, ಅದನ್ನು ಅರ್ಥ ಮಾಡ್ಕೊಂಡು ಹೆಜ್ಜೆ ಇಟ್ಟರೆ ನಿಮ್ಗೆ ಗೌರವ ಇರ್ತದೆ. ನೋಡಪ್ಪ, ಒಂದು ಕಚ್ಚಾಟ ಮಾಡಿ ಆಡಳಿತದ ಪೂರ್ತಿ ಕುಸ್ತೋಗಿದೆ, ಸರ್ಕಾರ ನಿರ್ಜೀವವಾಗಿದೆ. ಆ ಒಂದು ನಿರ್ಲಿಪ್ತತೆಯನ್ನು ಮುಚ್ಚೋಳೋದಕ್ಕೋಸ್ಕರವಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಒಂದು ಸತ್ಯ, ಅವ್ರ ಶಾಸಕರು ಸಭಾ ಹೋಗ್ತಾರೆ, ಮತ್ತೊಂದು ಆಗ್ತಾರೆ ಅನ್ನೋದಕ್ಕೆ ಹೆಚ್ಚಾಗಿ ತುಂಬ ಚೆನ್ನಾಗಿ ಮಾಧ್ಯಮನ ಮಾತ್ರ ಹೈ ಕ್ಲಾಸಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ಇವ್ರಿಗೆಲ್ಲರಿಗೂ ಒಂದೊಂದು ಡಾಕ್ಟ್ರೇಟ್ ಕೊಡಬೇಕು ಅಂತ ಕಾಣಿಸ್ತದೆ. ಜನರನ್ನು ಬೇರೆ ದಾರಿಗೆ ಕೊಂಡೊಯ್ದು ಜನರ ಸಂಕಷ್ಟಕ್ಕೆ ತಾವು ಸ್ಪಂದಿಸ್ತೀರಾ? ಎರಡು ಮೂರು ವರ್ಷ ಕಳೀತಾ ಬರ್ದಿದೆ, ಇನ್ನೂ ಕೂಡ ಜನ ಏನು ಅನ್ನೋದೇ ಗೊತ್ತಿಲ್ಲದೆ ನಡ್ಕೊಳ್ತಾ ಇರೋ ನಿಮ್ಮ ನೀಚತನ ಇದೆಯಲ್ಲ, ಇದು ಇನ್ನು ಮುಂದಾರು ಬಿಡಬೇಕಾಯ್ತು ಬಿಡಬೇಕಾಯ್ತು. ಪ್ರಿಯಾಂಕ್ ಖರ್ಗೆ ಅವರು ಮೊದಲು ನಾನು ಯಾರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಯ್ತದೆ. ದೇಶಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಆರ್ ಎಸ್ ಎಸ್ನವ್ರ ಕೊಡುಗೆ ಇರ್ಬೋದು, ದೇಶದ ಅನೇಕ ನಾಯಕರುಗಳ ಕೊಡುಗೆ ಅಪಾರವಾಗಿದೆ. ಅದನ್ನು ಅರ್ಥ ಮಾಡ್ಕೊಳ್ತೀರ ಮಾತನಾಡ್ತಕ್ಕಂಥ ಬಾಲಿಶವಾದ ನಿಮ್ಮ ಹೇಳಿಕೆ, ರಾಜ್ಯದಲ್ಲಿ ನೀವು ಮಂತ್ರಿಗಳು ಅನ್ನೋದನ್ನು ಮರೆತು ಎಲ್ಲ ಒಂದು ಕಡೆ ಇನ್ನೊಬ್ಬರ ಬಗ್ಗೆ ಗದಾಪ್ರಹಾರ ಮಾಡ್ತಕ್ಕಂಥದ್ದು ನಡವಳಿಕೆ ಇದೆಯಲ್ಲ, ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ, ಇದು ನಿಮ್ಗೆ ಗೌರವನೂ ಕೊಡ್ತಕ್ಕಂಥದ್ದಲ್ಲ. ಒಂದು ಸತ್ಯ, ಆರ್ ಎಸ್ ಎಸ್ ಇತಿಹಾಸ ನಿಮ್ಗೆ ಗೊತ್ತಿದ್ದರೆ ನೀವು ಈ ರೀತಿ ಮಾತಾಡ್ತಾ ಇರಲ್ಲ. ಆರ್ ಎಸ್ ಎಸ್ ಇಲ್ಲ ಅಂದರೆ ನೀವು ಇರ್ತಾ ಇರಲ್ಲ, ನಿಮ್ಮ ಇಡೀ ಕುಟುಂಬನೇ ಇರ್ತಾ ಇರಲಿಲ್ಲ, ಎಲ್ಲ ಒಂದು ಕಡೆ ದಿಕ್ಕಾಪಾಲಾಗ್ತಾ ಇದ್ರಿ. ಇದ್ರ ಬಗ್ಗೆ ನೀವು ಬದಲು ನಿಮ್ಮ ಇತಿಹಾಸ, ನಿಮ್ಮ ಹಿಂದೆ ಪೂರ್ವಜರಿಗೆ ಆಗಿರ್ತಕ್ಕಂಥ ಆಗಿರ್ತಕ್ಕಂಥ ನೋವನ್ನು ನೀವು ಅರ್ಥ ಮಾಡಿಕೊಂಡು ಮಾತನಾಡೋದು ನಿಮಗೆ ಗೌರವ ತರ್ತದೆ. ಅದನ್ನು ಬಿಟ್ಟು ಇವತ್ತು ಏನು ಮಾತಾಡ್ತಾ ಇದ್ದೀರಿ, ಇದು ನಿಮಗೆ ಗೌರವ ಅಲ್ಲ. ನಾನು ಇದನ್ನು ಖಂಡಿಸ್ತೀನಿ. ಒಬ್ಬ ಮಂತ್ರಿಯಾಗಿ, ರಾಜ್ಯದ ಒಬ್ಬ ಸಚಿವರಾಗಿ ನೀವು ಈ ರೀತಿ ಜನರನ್ನು ಎಲ್ಲ ಒಂದು ಕಡೆ ಕತ್ತಲೆ ಕೋಣೆಯಲ್ಲಿ ಇಡ್ತಕ್ಕಂಥದ್ದು, ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ನಿಮಗೆ ಗೌರವ ತರೋದಲ್ಲ. ಇಂಥ ಬಾಲಿಶವಾದ ಹೇಳಿಕೆಗಳನ್ನು ಕೊಡೋದಕ್ಕೆ ಮುಂಚಿತವಾಗಿ ನಿಮ್ಮ ಇತಿಹಾಸ ಏನು, ನಿಮ್ಮ ಕುಟುಂಬ ಬಂದಂಥ ನಡೆದು ಬಂದ ದಾರಿ ಏನು, ಅದನ್ನು ಅರ್ಥ ಮಾಡ್ಕೊಂಡು ಹೆಜ್ಜೆ ಇಟ್ಟರೆ ನಿಮ್ಗೆ ಗೌರವ ಇರ್ತದೆ. ನೋಡಪ್ಪ, ಒಂದು ಕಚ್ಚಾಟ ಮಾಡಿ ಆಡಳಿತದ ಪೂರ್ತಿ ಕುಸ್ತೋಗಿದೆ, ಸರ್ಕಾರ ನಿರ್ಜೀವವಾಗಿದೆ. ಆ ಒಂದು ನಿರ್ಲಿಪ್ತತೆಯನ್ನು ಮುಚ್ಚೋದಕ್ಕೋಸ್ಕರವಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಒಂದು ಸತ್ಯ, ಅವ್ರ ಶಾಸಕರು ಸಭಾ ಹೋಗ್ತಾರೆ, ಮತ್ತೊಂದು ಆಗ್ತಾರೆ ಅನ್ನೋದಕ್ಕೆ ಹೆಚ್ಚಾಗಿ ತುಂಬ ಚೆನ್ನಾಗಿ ಮಾಧ್ಯಮನ ಮಾತ್ರ ಹೈ ಕ್ಲಾಸಾಗಿ ಉಪಯೋಗಿಸ್ಕೊತಾ ಇದ್ದಾರೆ. ಇವ್ರಿಗೆಲ್ಲರಿಗೂ ಒಂದೊಂದು ಡಾಕ್ಟ್ರೇಟ್ ಕೊಡಬೇಕು ಅಂತ ಕಾಣಿಸ್ತದೆ. ಜನರನ್ನು ಬೇರೆ ದಾರಿಗೆ ಕೊಂಡೊಯ್ದು ಜನರ ಸಂಕಷ್ಟಕ್ಕೆ ತಾವು ಸ್ಪಂದಿಸ್ತೀರಾ? ಎರಡು ಮೂರು ವರ್ಷ ಕಳೀತಾ ಬರ್ದಿದೆ, ಇನ್ನೂ ಕೂಡ ಜನ ಏನು ಅನ್ನೋದೇ ಗೊತ್ತಿಲ್ಲದೆ ನಡ್ಕೊಳ್ತಾ ಇರೋ ನಿಮ್ಮ ನೀಚತನ ಇದೆಯಲ್ಲ, ಇದು ಇನ್ನು ಮುಂದಾರು ಬಿಡಬೇಕಾಯ್ತು ಬಿಡಬೇಕಾಯ್ತು.